ಪಾರ್ವತೀದೇವಿ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾಳೆ ಮಹಾರುದ್ರದೇವರನ್ನ. ಸುಂದರವಾದ ಉತ್ತರವನ್ನು ಕೊಡ್ತಾರೆ ಮಹಾರುದ್ರದೇವರು. ಅವಳೊಂದು ಪ್ರಶ್ನೆ ಕೇಳುತ್ತಾಳೆ. ಭಗವನ್ ಭಗವತ್ ಭಗನೇತ್ರಜ್ಞ ಮಾನುಷಾಣಾಂ ವಿಚೇಷ್ಟಿತಂ ಸರ್ವಮಾತ್ಮಕೃತಂ ಚೇತಿ ಶ್ರುತಂ ಮೇ ಭಗವನ್ಮತಂ. ಹೇ ಸ್ವಾಮಿ, ಮನುಷ್ಯರು ಮಾಡಿರ್ತಕ್ಕಂತಹ ಎಲ್ಲ ಅವರು ಅನುಭವಿಸ್ತಾ ಇರ್ತಕ್ಕಂತಹ ಈ ದುಃಖಗಳಿಗೆ ಅಥವಾ ಸುಖಗಳಿಗೆ ಅವರು ಮಾಡಿರ್ತಕ್ಕಂತಹ ಕರ್ಮ ಅಂತ ನೀವು ಹಿಂದೆ ಹೇಳಿದ್ದೀರ. ಅಂದರೆ ನಾವು ಈ ಜನ್ಮದಲ್ಲಿ ಏನು ಕರ್ಮ ಮಾಡ್ತೀವಿ ಅದು ಮುಂದಿನ ಜನ್ಮದಲ್ಲಿ ಅನುಭವಿಸ್ತೀವಿ. ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ವಿ, ಪುಣ್ಯವೋ ಪಾಪವೋ ಅದನ್ನು ಈಗ ಅನುಭವಿಸ್ತಾ ಇದ್ದೀವಿ. ಇದನ್ನು ನೀವು ಹಿಂದೆ ಹೇಳಿದ್ರಿ. ಆದರೆ ಲೋಕದಲ್ಲಿ ನಮ್ಮ ಎಲ್ಲ ಪುಣ್ಯ ಪಾಪಗಳಿಗೆ ಗ್ರಹ ಕಾರಣ, ನಮ್ಮ ಕರ್ಮಕ್ಕೆ ಗ್ರಹ ಕಾರಣ ಅಂತ ಹೇಳ್ತಾರೆ. ಲೋಕೆ ಗ್ರಹಕೃತಂ ಸರ್ವಂ ಮತ್ವಾ ಕರ್ಮ ಶುಭಾಶುಭಂ ತದೇವ ಗ್ರಹ ನಕ್ಷತ್ರಂ ಪ್ರಾಯಶಃ ಪರ್ಯುಪಾಸತೆ. ನಮ್ಮ ಎಲ್ಲ ಕರ್ಮಗಳನ್ನು ಗ್ರಹಗಳು ಮಾಡುತ್ತೆ. ಗ್ರಹ ಚೆನ್ನಾಗಿಲ್ಲ ನಮಗೆ, ಗ್ರಹಗತಿ ಚೆನ್ನಾಗಿಲ್ಲ, ಅದಕ್ಕೆ ಹಿಂಗಾಗ್ತಾ ಇದೆ ಅಂತ ಹೇಳಿ ನಮ್ಮ ಎಲ್ಲ ಈ ಶುಭಾಶುಭ ಕರ್ಮಗಳನ್ನು ಗ್ರಹಗಳು ಮಾಡಿಸತ್ತೆ ಅಂತ ಲೋಕದಲ್ಲಿ ಹೇಳ್ತಾರೆ. ಅದಕ್ಕೆ ಗ್ರಹಗಳನ್ನು ಪೂಜೆ ಮಾಡ್ತಾರೆ, ನವಗ್ರಹ ಪೂಜೆ ಇತ್ಯಾದಿಗಳೆಲ್ಲ ಇದೆ. ಈಗ ನಾವು ಮಾಡ್ತಾ ಇರೋದಕ್ಕೆ ಗ್ರಹಗಳ ಕಾರಣನ, ಅಥವಾ ನಾವು ಅನುಭವಿಸ್ತಾ ಇರೋ ಪಾಪಕ್ಕೆ ದುಃಖಕ್ಕೆ ಗ್ರಹಗಳು ಕಾರಣನ, ಅಥವಾ ನಾವು ಮಾಡಿರ್ತಕ್ಕಂಥ ಹಿಂದಿನ ಜನ್ಮದ ಕರ್ಮ ಕಾರಣನ ಅಂತ ಪ್ರಶ್ನೆ ಕೇಳ್ತಾಳೆ ಉಮಾದೇವಿ ಮಹೇಶ್ವರನನ್ನು. ಆಗ ರುದ್ರದೇವರು ಹೇಳ್ತಾರೆ, ಒಳ್ಳೆ ಪ್ರಶ್ನೆ ಕೇಳಿದಿ. ನಾವಿವತ್ತು ಅನುಭವಿಸ್ತಾ ಇರೋದಕ್ಕೆ ದುಃಖಕ್ಕೆ ಗ್ರಹಗಳು ಚೆನ್ನಾಗಿಲ್ಲ, ಗ್ರಹಗಳ ಕಾಟ ಇದೆ, ಶನಿ ಚೆನ್ನಾಗಿಲ್ಲ, ಮಂಗಳ ಚೆನ್ನಾಗಿಲ್ಲ, ರಾಹು ಕೇತು ಅಂತ ಗ್ರಹಗಳ ಮೇಲೆ ಹಾಕಿಬಿಡ್ತಾರೆ. ನೀವು ನೋಡಿದ್ರೆ ನಾವು ಅನುಭವಿಸ್ತಾ ಇರೋದಕ್ಕೆ ನಮ್ಮ ಹಿಂದಿನ ಜನ್ಮದ ಕರ್ಮ ಕಾರಣ ಅಂತ ನೀವು ಹೇಳಿದ್ರಿ. ಈಗ ಗ್ರಹಗಳ ಕಾರಣನ ಕರ್ಮ ಕಾರಣನ ತಿಳಿಸ್ಕೊಡ್ರಿ ಅಂತ ಗಂಡನನ್ನ ಪಾರ್ವತೀದೇವಿ ಕೇಳ್ತಾಳೆ. ಅದಕ್ಕೆ ಮಹಾರುದ್ರದೇವರು ಹೇಳ್ತಾರೆ, ಒಳ್ಳೆ ಪ್ರಶ್ನೆ ಕೇಳದಿ, ನಿಜವಾಗಲೂ ತಿಳ್ಕೋಬೇಕಾಗಿರ್ತಕ್ಕಂತಹ ವಿಷಯ ಇದು, ನಿಂಗೆ ಹೇಳ್ತೀನಿ ಕೇಳು. ನಕ್ಷತ್ರಾಣಿ ಗ್ರಹಾಶ್ಚೈವ ಶುಭಾಶುಭ ನಿವೇದಕಾಹ ಮಾನವಾನಾಂ ಮಹಾಭಾಗೇ ನತು ಕರ್ಮಕರಾ ಸ್ವಯಂ. ಗ್ರಹಗಳು ಕರ್ಮಕ್ಕೆ ಕಾರಣ ಅಲ್ಲ.
ಗ್ರಹಗಳು ಹಿಂಗಿರೋದ್ರಿಂದ ಈ ಮನೆಯಲ್ಲಿದೆ, ಆ ಮನೆಯಲ್ಲಿದೆ, ಏಳನೇ ಮನೆಯಲ್ಲಿದೆ, ಎಂಟನೇ ಮನೆಯಲ್ಲಿದೆ, ಶನಿ ಇದೆ ಅಲ್ಲ ಅಂತಾರೆ. ಮಹಾರುದ್ರದೇವರು ಹೇಳ್ತಾರೆ, ಮನುಷ್ಯರ ಶುಭಾಶುಭಗಳಿಗೆ, ನಾವು ಅನುಭವಿಸ್ತಾ ಇರ್ತಕ್ಕಂತಹ ದುಃಖಗಳಿಗೆ ಗ್ರಹಗಳು ಕಾರಣ ಅಲ್ಲ. ಸ್ವತಃ ನೋಡಿ ಅವ್ರು ಬರೀತಾರೆ, ನತು ಕರ್ಮಕರಾಹ ಸ್ವಯಂ, ಸ್ವಯಂ ಗ್ರಹಗಳು ನಮಗೆ ಕರ್ಮವನ್ನು ಉಂಟು ಮಾಡೋದಿಲ್ಲ, ಶುಭಾಶುಭಗಳನ್ನು ಉಂಟು ಮಾಡೋದಿಲ್ಲ. ಮತ್ತು ಅವ್ರು ಏನು ಕೆಲಸ ಹಾಗಾದರೆ ನಿವೇದಕಾಹ, ತಿಳಿಸ್ಕೊಡತ್ತಂತೆ ಅದು ನಮಗೆ. ಗ್ರಹ ಮತ್ತು ನಕ್ಷತ್ರಗಳು ನಮಗೆ ಶುಭಾಶುಭಗಳನ್ನು ತಿಳಿಸ್ಕೊಡತ್ತೆ. ನಿಮಗಿಷ್ಟು ಪಿರಿಯಡು ಹಿಂಗಾಗತ್ತೆ, ಇದಾದ ಮೇಲೆ ಸರಿ ಹೋಗತ್ತೆ, ಹೀಗೆ ಇಷ್ಟು ಇನ್ನೂ ಅನುಭವಿಸ್ಬೇಕು ಅಂತ ತಿಳಿಸ್ಕೊಡತ್ತೆ ಹೊರತು ಗ್ರಹಗಳು ಸೂಚಕಗಳೇ ಹೊರತು ಅವು ಮಾಡಿಸೋದಿಲ್ಲ. ಪ್ರಜಾನಾಂತು ಹಿತಾರ್ಥಾಯ ಶುಭಾಶುಭ ವಿಧಿಂ ಪ್ರತಿ ಅನಾಗತಮತಿಕ್ರಾಂತಂ ಜ್ಯೋತಿಶ್ಚಕ್ರೇಣ ಬೋಧ್ಯತೆ. ನೋಡಿ, ಪ್ರಜೆಗಳಿಗೆ ಹಿತವನ್ನು ಉಂಟು ಮಾಡೋಕ್ಕೋಸ್ಕರವಾಗಿ ಮುಂದೆ ಬರತಕ್ಕಂತಹ ಶುಭಾಶುಭಗಳನ್ನು ಅಥವಾ ಹಿಂದೆ ಆಗಿರತಕ್ಕಂತಹ ಶುಭಾಶುಭಗಳನ್ನು ಜ್ಯೋತಿಶ್ಚಕ್ರ ತೋರ್ಸತ್ತೇ ಹೊರತು ಅವು ಉಂಟು ಮಾಡೋದಿಲ್ಲ. ಅದೇ ಸೂಚಕ, ಅದು ಸೂಚಿಸತ್ತಷ್ಟೆ. ಅಂದರೆ ನಿಮಗೆ ಮುಂದೆ ಕೆಟ್ಟ ದಿನಗಳು ಕಾದಿದೆ, ನಿಮಗೆ ಮುಂದೆ ಶುಭ ಕಾಲ ಕಾದಿದೆ ಅಂತ ಸೂಚಿಸತ್ತೆ ಹೊರತು, ನಿಮಗಾಗತ್ತೆ ಅಂತ ತೋರಿಸತ್ತೆ ಹೊರತು, ಅದಕ್ಕೆ ಶುಭ ಶುಭಗ್ರಹಗಳು ಅಶುಭ ಗ್ರಹಗಳು ಅಂತಿದೆ ಅದು. ಅಥವಾ ಶುಭ ಗ್ರಹಗಳು ನಿಮಗೆ ಶುಭ ಆಗತ್ತೆ ಅಂದರೆ ಆ ಆ ವ್ಯಕ್ತಿ, ಆ ಗ್ರಹ ಆ ಸ್ಥಾನಕ್ಕೆ ಬಂದಾಗ ಆ ನಕ್ಷತ್ರದವರಿಗೆ ಮುಂದೆ ಶುಭ ಫಲ ಕಾದಿದೆ, ನಿಮಗೆ ಶುಭ ಆಗತ್ತೆ ಅಥವಾ ಅಶುಭ ಆಗತ್ತೆ ಅಂತ ಶುಭಾಶುಭಗಳನ್ನು ಸೂಚನೆ ಮಾಡುತ್ತೆ ಹೊರತು ಗ್ರಹಗಳು ನಮ್ಮ ಕರ್ಮವನ್ನು ಉಂಟು ಮಾಡುವುದಿಲ್ಲ. ಅದಕ್ಕೆ ಅವ್ರು ಬರೀತಾರೆ ನೋಡಿ, ತಸ್ಮಾದ್ದಿಗ್ರಹ ವೈಷಮ್ಯೆ ವೈಷಮ್ಯಂ ಕುರುತೇ ಜನಃ ಗ್ರಹ ಗ್ರಹಸಾಮ್ಯೇ ಶುಭಂ ಕುರ್ಯಾತು ಜಾತ್ಯಾಂ ಜಾತ್ಯ ಪುರಸ್ಪರಂ. ಅಂದರೆ ಈ ಅವ್ರು ಹೇಳ್ತಾರೆ, ಕೇವಲಂ ಗ್ರಹ ನಕ್ಷತ್ರಂ ನ ಕರೋತಿ ಶುಭಾಶುಭಂ ಸರ್ವಂ ಆತ್ಮಕೃತಂ ಕರ್ಮ ಲೋಕವಾದೋ ಗ್ರಹ ಇತಿ.
ಗ್ರಹ ನಕ್ಷತ್ರಗಳು ಶುಭಾಶುಭಗಳನ್ನು ಉಂಟು ಮಾಡುವುದಿಲ್ಲ. ಜೀವನ ಕರ್ಮಗಳನ್ನು ಅದನ್ನು ನಿಮಿತ್ತ ಮಾಡಿಕೊಂಡೇ ಭಗವಂತ ನಮಗೆ ಶುಭಾಶುಭ ಫಲಗಳನ್ನು ಕೊಡೋದು. ಗ್ರಹಗಳು ಉಂಟು ಮಾಡುತ್ತೆ ಅನ್ನತಕ್ಕಂಥದ್ದು ಅದು ಲೋಕವದಂತಿನೇ ಹೊರತು ಶನಿ ಕಾಟ, ಶನಿಯಿಂದ ನಮ್ಗೆ ಹಿಂಗಾಯಿತು, ರಾಹುವಿಂದ ಹಿಂಗಾಯಿತು, ಕೇತುವಿಂದ ಹಿಂಗಾಯಿತು ಅಂತ ಲೋಕದಲ್ಲಿ ಹೇಳ್ತಾ ಇರೋದು ಒಂದು ವದಂತಿ, ಅದು ತಪ್ಪು ತಿಳುವಳಿಕೆ. ಗ್ರಹಗಳು ನಮಗೆ ಏನೂ ಸ್ವತಃ ಮಾಡಿಕೊಡೋದಿಲ್ಲ. ನೋಡು ಬರೀತಾರೆ, ಪೃಥಗ್ರಹ ಪೃಥಕ್ಕರ್ತ, ಗ್ರಹಗಳು ಬೇರೆ, ಈ ಕರ್ಮ ಮಾಡ್ತಕ್ಕಂಥ ಕರ್ತೃಗಳು ಬೇರೆ. ಹಾಗಾಗಿ ಕರ್ಮವನ್ನು ಮಾಡುವವನು ಕರ್ತೃ, ಆದ್ದರಿಂದ ಕರ್ಮದ ಫಲವನ್ನು ಅನುಭವಿಸುವವನು ಕರ್ತೃ. ಆದ್ದರಿಂದ ನಾವು ಮಾಡಿದ ಪಾಪಕ್ಕೆ ನಾವು ಅನುಭವಿಸ್ಬೇಕು. ಶನಿ ನಮಗೆ ಯಾಕೆ ಕೆಟ್ಟದ್ದು ಮಾಡ್ತಾನವನು? ಅವನಿಗೇನು ನಮ್ಮ ಮೇಲೆ ಕೋಪನ, ಅವನಿಗೇನು ನಮ್ಮ ಮೇಲೆ ದ್ವೇಷನ, ಅವನಿಗೇನು ನಮ್ಮ ಮೇಲೆ ತಿರಸ್ಕಾರನ, ಅವನು ಅವನಿಗೇನು ನಮಗೆ ಬಳಗಾನ, ಅವನು ಏನಿಲ್ಲ. ಅದೇನು ಪಾ ಪ್ರಾಯ ಇದು ಒಬ್ರಿಗೆ ಒಬ್ರಿಗೂ ಒಬ್ರಿಗೂ ಒಂದೊಂದು ಮಾಡ್ತಾನ ಅವನು. ಹಿಂಗೆ ಭಗವಂತ ಆ ಗ್ರಹಗಳಿಗೆ ಅವರೇ ಮಾಡಿಸ್ತಾರೆ ಅಂದರೆ ಎಲ್ಲರಿಗೂ ಮಾಡಿಸ್ಬೇಕು ಅವರು. ಆದರೆ ಭಗವಂತ ಏನು ಮಾಡಿದಾನೆ ಅಂದರೆ ಇನ್ನ ಈ ರೋಗಗಳನ್ನು ಅಥವಾ ಉತ್ಕೃಷ್ಟವಾಗಿರ್ತಕ್ಕಂಥದ್ದನ್ನು ಕೊಡ್ತಾನೆ. ಅವರ ಪೂಜೆಯನ್ನು ಮಾಡಿದರೆ ಅವರು ನಮ್ಮ ಪರವಾಗಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೋತಾರೆ ಗ್ರಹಗಳು. ಅದಕ್ಕೋಸ್ಕರ ಗ್ರಹಗಳ ಪೂಜೆಯನ್ನು ಮಾಡೋದು. ನೀವೇ ಕೊಟ್ಟಿದ್ದು ನಮಗೆ ಅಲ್ಲ, ನಿಮಗೆ ಇನ್ಚಾರ್ಜ್ ಕೊಟ್ಟಿದ್ದಾನೆ ಭಗವಂತ. ಈ ಜೀವರಾಶಿಗಳ ಕರ್ಮವನ್ನು ನೋಡಿಕೊಂಡು ಅದಕ್ಕೆ ತಕ್ಕಂತೆ ಶುಭಾಶುಭ ಫಲಗಳನ್ನು ಕೊಡ್ರಿ ಅಂತ ಮಾಡಿದಾನೆ. ಅವರ ಪೂಜೆಯನ್ನು ಮಾಡಿದರೆ, ಅವರ ಜಪವನ್ನು ಮಾಡಿದರೆ ಅವರು ಭಗವಂತನಿಗೆ ರೆಕಮೆಂಡ್ ಮಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರಷ್ಟೆ, ಇಷ್ಟು ಮಾಡಿಕೊಡ್ತಾರೆ ಅವರು. ಇದನ್ನೇ ದಾಸರಾಯರು ಸಕಲ ಗ್ರಹ ಬಲ ನೀನೇ ಸರಸಿ ಜಾಕ್ಷ. ಸಕಲ ಗ್ರಹ ಬಲ ಅಂದರೆ ಸಕಲ ಗ್ರಹಗಳಿಗೆ ಬಲವನ್ನು ಕೊಟ್ಟಿರ್ತಕ್ಕಂಥವನು ನೀನು ಸರಸಿ ಜಾಕ್ಷ ಅಂತ ಅದನ್ನೇ ತೋರಿಸ್ತಾರೆ ಅವರು. ಅಂದರೆ ಎಲ್ಲರಿಗೂ ನಿಯಮನ ಮಾಡುವವನು ರವಿಚಂದ್ರ ಬುಧ ನೀನೇ, ರಾಹು ಕೇತುವು ನೀನೇ. ನೀನೇ ರಾಹು ನೀನೇ ಕೇತು ಅಂತ ಅಲ್ಲಿ ಐಕ್ಯ ಅಲ್ಲ ಹೇಳ್ತಾ ಇರೋದು. ರಾಹು ಶಬ್ದ ವಾಚ್ಯನಾದವನು ನೀನು, ಕೇತು ಶಬ್ದ ವಾಚ್ಯವನಾದ ನೀನು, ಸೂರ್ಯ ಶಬ್ದ ವಾಚ್ಯವನಾದವನು ನೀನು. ಅಥವಾ ಅವರು ನಿನ್ನ ಅಧೀನ, ಆದ್ದರಿಂದ ತದಧೀನತ್ವ ತರ್ಥವತ್ತು ಅನ್ನೋ ನ್ಯಾಯದಿಂದ ಎಲ್ಲ ಗ್ರಹಗಳಲ್ಲಿ ನಿಂತು ಫಲವನ್ನು ಕೊಡುವವನು ನೀನು. ಆ ಗ್ರಹಗಳಿಗೆ ಭಗವಂತ ಒಂದು ಅಧಿಕಾರ ಕೊಟ್ಟಿದ್ದಾನಷ್ಟೇ. ಇವರಿವರು ಮಾಡಿದ ಕರ್ಮಗಳನ್ನು ನೀವು ತಿಳ್ಕೊಂಡು ಅವರಿಗೆ ಅದನ್ನು ಸೂಚನೆ ಮಾಡ್ರಿ.
ಅವರಿಗೆ ಹೇಳ್ರಿ ಹಿಂಗಿಂಗಾಗಿದೆ ಹಿಂಗಿಂಗಾಗಿದೆ ಅಂತ. ಆದ್ದರಿಂದ ಶುಭಾಶುಭಗಳನ್ನು ಗ್ರಹಗಳು ಸೂಚನೆ ಮಾಡುತ್ತೆ ಹೊರತು ಶುಭಾಶುಭ ಕರ್ಮಗಳನ್ನು ಗ್ರಹಗಳು ನಮಗೆ ಉಂಟು ಮಾಡೋದಿಲ್ಲ. ನಾವೇನೂ ಮಾಡದೆ ಸುಮ್ಮನೆ ಇದ್ಬಿಟ್ಟು ಗ್ರಹ ಮಾಡಲಿ ಅಂತ ಹೇಳಬೇಡ್ರಿ. ಗ್ರಹಗಳು ಏನೂ ಉಂಟು ಮಾಡೋದಿಲ್ಲ, ನಕ್ಷತ್ರಗಳು ಏನೂ ಉಂಟು ಮಾಡೋದಿಲ್ಲ. ಆದರೆ ಯಾಕೆ ಪೂಜೆ ಮಾಡ್ತಾರೆ? ಯಾಕೆ ಪೂಜೆ ಮಾಡ್ತಾರೆ ಅಂದರೆ ಅವರು ಇನ್ಚಾರ್ಜ್ ಆಗಿರೋದ್ರಿಂದ, ಭಗವಂತ ಅವರಿಗೆ ಅಧಿಕಾರವನ್ನು ಕೊಟ್ಟಿರೋದ್ರಿಂದ ಅವರು ನಮ್ಮ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ, ಕಡಿಮೆ ಮಾಡ್ತಾರೆ, ಅವರು ತೀವ್ರತೆಯನ್ನು ಕಡಿಮೆ ಮಾಡ್ತಾರೆ. ನವಗ್ರಹಗಳನ್ನು ಆರಾಧನೆ ಮಾಡ್ತಕ್ಕಂಥದ್ದು ಈ ಕಾರಣದಿಂದ. ಹಾಗಾಗಿ ಆ ದೋಷ ನಮಗೆ ಬಂದ್ಬಿಟ್ಟಿದೆ, ಪಾಪ ಮಾಡಿಬಿಟ್ಟಿದ್ದೀವಿ. ಅದು ಒಂದೊಂದು ಯಾವ್ಯಾವ ಗ್ರಹ ಏನೇನು ಮಾಡುತ್ತೆ ಅಂತನೂ ಇದೆ, ಯಾವ ಪರಿಹಾರ ಮಾಡುತ್ತೆ ಅಂತನೂ ಇದೆ. ಹಾಗಾಗಿ ಸೂರ್ಯನನ್ನು ಆರಾಧನೆ ಮಾಡಿದ್ರೆ ಏನು ಅನುಕೂಲ, ಚಂದ್ರನನ್ನು ಆರಾಧನೆ ಮಾಡಿದ್ರೆ ಏನು ಅನುಕೂಲ? ನೋಡಿ, ಮಾನಸಿಕವಾಗಿರ್ತಕ್ಕಂತಹ ದೋಷಗಳಿಗೆಲ್ಲ ಚಂದ್ರನ ಆರಾಧನೆಯನ್ನು ಹೇಳಿದ್ದಾರೆ. ಮನಸ್ಸು, ಈಗ ಮನಸ್ಸು ಸ್ಥಿಮಿತ ಇರೋದಿಲ್ಲ, ಏನೋ ಯೋಚನೆ ಮಾಡ್ತಾ ಇರ್ತೀವಿ, ನಂಗೆ ಯಾಕೋ ಮನಸ್ಸೇ ಸ್ಥಿಮಿತ ಇಲ್ಲ ಅಂತ ಬೇಕಾದಷ್ಟು ಜನ ಹೇಳ್ತಾರಲ್ಲ, ಇವರೆಲ್ಲ ಚಂದ್ರಾಂತರ್ಗತ ಧನ್ವಂತರಿಯನ್ನು ಆರಾಧನೆ ಮಾಡಬೇಕು. ಇವರು ಚಂದ್ರನ ಜಪವನ್ನು ಮಾಡಿದರೆ ಮನಸ್ಸು ಸ್ಥಿಮಿತ ಆಗುತ್ತೆ. ರಕ್ತಕ್ಕೆ ಸಂಬಂಧಪಟ್ಟ ಎಲ್ಲ ಮಂಗಳ ಗ್ರಹವನ್ನು ಮಾಡಬೇಕು. ರಕ್ತ, ನಮ್ಮ ರಕ್ತಕ್ಕೆ ಸಂಬಂಧ, ರಕ್ತದಲ್ಲಿ ದೋಷ ಇದ್ದರೆ, ರಕ್ತ ಕೆಟ್ಟೋಗಿದ್ರೆ, ರಕ್ತದಲ್ಲಿ ಏನಾದರೂ ತೊಂದರೆ ಇದ್ದರೆ ಇವರೆಲ್ಲ ಮಂಗಳ ಗ್ರಹ, ಅದನ್ನು ಪೂಜೆ ಮಾಡಬೇಕು. ಇನ್ನು ಶನಿ, ರಾಹು, ಶುಕ್ರ, ಸಂತಾನಕ್ಕೆ ಸಂಬಂಧಪಟ್ಟಂತೆ ಶುಕ್ರಗ್ರಹ, ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಗುರುಗ್ರಹ. ತುಂಬ ಡಲ್ ಇದ್ದಾನೆ ಹುಡುಗ, ಏನು ಓದೋದಿಲ್ಲ, ಅರ್ಥವಾಗೋದಿಲ್ಲ, ಜ್ಞಾಪಕ ಶಕ್ತಿ ಇರೋದಿಲ್ಲ, ಇವರೆಲ್ಲ ಗುರು ಬೃಹಸ್ಪತಿ ಗ್ರಹವನ್ನು ಆರಾಧನೆ ಮಾಡಬೇಕು. ಇವ್ರು ಏನು ಮಾಡ್ತಾರೆ ಅಂದರೆ, ಇದು ಯಾವುದೋ ಜನ್ಮದಲ್ಲಿ ನಾವು ತಪ್ಪು ಮಾಡಿಬಿಟ್ಟಿರ್ತೀವಿ, ಅದಕ್ಕೆ ಇದು ಜ್ಞಾಪಕ ಶಕ್ತಿ ಇರಲ್ಲ, ಅದಕ್ಕೆ ಗ್ರಹಣ ಶಕ್ತಿ ಇರಲ್ಲ. ಇವರೇನು ಮಾಡ್ತಾರೆ ಅಂದರೆ ಭಗವಂತನಿಗೆ ರೆಕಮೆಂಡ್ ಮಾಡಿ ಈ ಗ್ರಹಗಳು ಸ್ವಲ್ಪ ಕಡಿಮೆ ಮಾಡಿಸ್ತಾರಷ್ಟೆ. ಪಾಪ ಇವನು ಯಾವುದೋ ಜನ್ಮದಲ್ಲಿ ಹಿಂಗೆ ಮಾಡಿಬಿಟ್ಟಿಯಾನೆ, ಅದಕ್ಕೆ ಇವನಿಗೆ ಜ್ಞಾನ ಆಗ್ತಾ ಇಲ್ಲ ಅಥವಾ ಜ್ಞಾ ಜ್ಞಾಪಕ ಶಕ್ತಿ ಇಲ್ಲ, ನೀವು ಸ್ವಲ್ಪ ಅವನಿಗೆ ಅನುಗ್ರಹ ಮಾಡು ಅಂತ ಈ ಗ್ರಹಗಳು ಇನ್ಚಾರ್ಜ್ ಕೊಟ್ಟಿರೋದ್ರಿಂದ ಸ್ವಲ್ಪ ನಮ್ಮ ಕರ್ಮದ ಮೇಲೆ ಇವರಿಗೆಲ್ಲ ಓನರ್ಶಿಪ್ ಇರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋ ಅಧಿಕಾರ ಇದೆ ಹೊರತು ಇವರ ಮೇಲೆ ನೀವು ತಪ್ಪಾಕ್ಬಿಟ್ಟು ಅವ್ರು ಹಂಗೆ ಮಾಡಿಸ್ತಾ ಇದ್ದಾರೆ ಅಂತ ಅವರನ್ನು ನಿಂದನೆ ಮಾಡಬೇಡ್ರಿ, ಅದು ಒಟ್ಟು ಅಭಿಪ್ರಾಯ. ಆದ್ದರಿಂದ ಗ್ರಹಗಳ ಪೂಜೆ ಮಾಡೋದು ತಪ್ಪಲ್ಲ, ಆದರೆ ಗ್ರಹಗಳೇ ಕಾರಣ ಅಲ್ಲ. ನಾವು ಮಾಡ್ತಾ ಇರ್ತಕ್ಕಂತಹ ಅಥವಾ ನಾವು ಅನುಭವಿಸ್ತಾ ಇರ್ತಕ್ಕಂತಹ ಕರ್ಮಗಳಿಗೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮವೇ ಕಾರಣ.
ಸ್ಪಷ್ಟವಾಗಿ ಹೇಳ್ತಾರೆ ಅವರು. ರುದ್ರದೇವರು ನೇರವಾಗಿ ಹೇಳ್ಬಿಡ್ತಾರೆ, ಇದು ವದಂತಿ, ಇದು ಸುಮ್ಮನೆ ಒಬ್ಬರಿಂದ ಒಬ್ಬರಿಗೆ ಹೇಳ ಲೋಕವಾದ ಅಂತ ಕರೀತಾರೆ. ಸರ್ವಂ ಆತ್ಮಕೃತಂ ಕರ್ಮ ಅವ್ರು ಹೇಳ್ತಾರೆ ನೋಡ್ರಿ, ಸರ್ವಂ ಆತ್ಮಕೃತಂ ಕರ್ಮ, ನಾವು ಮಾಡಿದ ಕರ್ಮದಿಂದಲೇ ನಾವಿವತ್ತು ಅನುಭವಿಸ್ತಾ ಇರೋದು. ಗ್ರಹ ಇತಿ ಲೋಕವಾದ, ಗ್ರಹಗಳು ಉಂಟು ಮಾಡುತ್ತೆ ಅಂತ ಸುಮ್ಮನೆ ವದಂತಿ, ಗಾಳಿ ಮಾತದು. ಗ್ರಹಗಳು ಉಂಟು ಮಾಡೋದಿಲ್ಲ. ಇಲ್ಲದೇ ಇದ್ದರೆ ಅವಕ್ಕೆಲ್ಲ ವೈಷಮ್ಯ ನೈರ್ಗುಣ್ಯಾದಿ ಪಕ್ಷಪಾತಾದಿ ದೋಷಗಳು ಬಂದ್ಬಿಡುತ್ತೆ. ನಮಗೂ ಮತ್ತು ಗ್ರಹಗಳಿಗೂ ಏನು ಸಂಬಂಧ ಇದೆ? ಎಲ್ಲರಿಗೂ ಒಂದೇ ಸಂಬಂಧ ಇರೋದು. ಶನಿ ಏನು ನಿಮ್ಮ ಚಿಕ್ಕಪ್ಪ ನಮ್ಮ ದೊಡ್ಡಪ್ಪನ ಏನಲ್ಲ, ಎಲ್ಲರಿಗೂ ದೇವರೇ ಅವನು. ಮತ್ತು ಒಬ್ಬೊಬ್ರಿಗೆ ಒಂದೊಂದು ಮಾಡಿಬಿಟ್ರೆ ಶನಿ ಪಕ್ಷಪಾತ ದೋಷ ಬರಲ್ವಾ ಅವನಿಗೆ? ದೇವತೆಗಳಿಗಿದ ಕೆಲಸ. ಹಾಗೆ ಭಗವಂತನಿಗೂ ಇಲ್ಲ, ದೇವತೆಗಳಿಗೂ ಇಲ್ಲ. ಮತ್ತು ಏನು ಮಾಡ್ತಾರಪ್ಪ ಅಂದರೆ ಅವರು ನಾವು ಮಾಡಿದ ಕರ್ಮಗಳ ತಿಳುವಳಿಕೆಗಾಸ್ಕಿ, ಅಂದರೆ ಮುಂದೆ ಹಿಂಗಾಗತ್ತೆ, ಮುಂದೆ ನಿಮಗೆ ಹಿಂಗಾಗತ್ತೆ, ಈ ತಿಂಗಳಲ್ಲಿ ಹಿಂಗಾಗತ್ತೆ. ಅದಕ್ಕೆ ಇವರು ಭವಿಷ್ಯ ಹೇಳೋದು, ತಿಂಗಳ ಭವಿಷ್ಯ, ವಾರ ಭವಿಷ್ಯ ಅಂತೆಲ್ಲ ಬರೆದಿರ್ತಾರೆ ನೋಡ್ರಿ. ನಿಮ್ಗೆ ಇವತ್ತೇ ತಿಳಿಸ್ಕೊಟ್ಬಿಟ್ರೆ ನೀವು ಅದಕ್ಕೆ ಶಮನ ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಇದು ನೀವು ಹಿಂದೆ ಮಾಡಿದ್ದೇ ಮುಂದೆ ಬರುತ್ತೆ ನಿಮಗೆ. ಅನುಭವಿಸೋರು ಇದ್ದೀರಾ ನೀವು. ಧನ ಪ್ರಾಪ್ತಿ, ದುಡ್ಡು ಬರುತ್ತೆ ಅಂತಲೂ ಹಾಕಿರ್ತಾರೆ, ಧನ ಹಾನಿ ಅಂತಲೂ ಹಾಕಿರ್ತಾರೆ. ದುಡ್ಡು ಕಳ್ಕೊತೀರಾ, ದುಡ್ಡು ಬರುತ್ತೆ, ಆರೋಗ್ಯ ಪ್ರಾಪ್ತಿ, ಆರೋಗ್ಯ ಹಾನಿ, ಮುಂದೆ ತೊಂದರೆ ಬರೋದಿದೆ ಎಲ್ಲ ಹಾಕಿರ್ತಾರೆ ನೋಡ್ರಿ. ಅಂದರೆ ಮುಂದೆ ಆಗೋದನ್ನು ತೋರ್ಸತ್ತೆ, ಸೂಚಕಶ್ಚ ತೋರ್ಸತ್ತೆ ಈ ಗ್ರಹಗಳು. ನೀವು ಅದಕ್ಕೆ ಬೇಕಾದ ಶಮನ, ಶಾಂತಿ ಅಂದರೆ ಶಮನ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮಾಡ್ತಕ್ಕಂತಹ, ಅದಕ್ಕೆ ನವಗ್ರಹ ಶಾಂತಿ ಅಂತ ಕರೀತಾರೆ. ಆ ದೇವತೆಯನ್ನು ನಾವೇನಾದರೂ ಆರಾಧನೆ ಮಾಡಿದರೆ ಆ ದೇವತೆಯ, ಅದು ಬರೀ ಆ ದೇವತೆ ಅಲ್ಲ, ಆ ದೇವತೆಯ ಒಳಗಿರುವ ಪರಮಾತ್ಮನನ್ನು ಆರಾಧನೆ ಮಾಡಿದರೆ ಸೂರ್ಯ ಅಂತರ್ಗತ ಸಂಕರ್ಷಣ, ಚಂದ್ರ ಅಂತರ್ಗತ ಧನ್ವಂತರಿ, ಮಂಗಳ ಅಂತರ್ಗತ ತ್ರಿವಿಕ್ರಮ, ಬುಧ ಅಂತರ್ಗತ ವಾಮನ ಅಥವಾ ಬುಧ ಅಂತರ್ಗತ ವಿಷ್ಣು, ಬೃಹಸ್ಪತಿ ಅಂತರ್ಗತ ವಾಮನ, ಹೀಗೆ ಶುಕ್ರ ಅಂತರ್ಗತ ಭಾರ್ಗವ, ಶನೈಶ್ಚರ ಅಂತರ್ಗತ ನರಸಿಂಹ, ರಾಹು ಅಂತರ್ಗತ ಮತ್ಸ್ಯ, ಕೇತು ಅಂತರ್ಗತ ಕೂರ್ಮ. ನೋಡಿ, ಇಷ್ಟು ಭಗವದ್ ರೂಪಗಳಿರುತ್ತೆ ನವಗ್ರಹದ ಒಳಗೆ. ನವಗ್ರಹದ ಒಳಗೆ ನಿಂತು ನಿಯಮನ ಮಾಡುವ ಭಗವದ್ ರೂಪಗಳ ಚಿಂತನೆ ಇದು. ಆ ಭಗವದ್ ರೂಪವನ್ನು ಆ ಗ್ರಹಗಳಲ್ಲಿ ಆರಾಧನೆ ಮಾಡಿದರೆ ಭಗವಂತ ಅವರ ಮುಖಾಂತರ ನಮಗೆ ತೀವ್ರತೆಯನ್ನು ಕಡಿಮೆ ಮಾಡ್ತಾನೆ ಹೊರತು ಗ್ರಹಗಳು ಹಿಂಗಾಯಿತು ಅಂತ ಗ್ರಹಗಳ ಸುತ್ತ ನಾವು ಓಡಾಡೋದು ತಪ್ಪು ಅಂತ ಮಹಾರುದ್ರದೇವರು ಸ್ಪಷ್ಟವಾಗಿ ಹೇಳ್ತಾರೆ. ಹಾಗಾಗಿ ನಾವು ಮಾಡಿದ ಕರ್ಮವೇ ನಮಗೆ ಇವತ್ತು ತೊಂದರೆ ಕೊಡ್ತಾ ಇರೋದು. ಗ್ರಹಗಳ ಮೇಲೆ ಬೈಯಕ್ಕೆ ಹೋಗ್ಬೇಡ್ರಿ, ಗ್ರಹಗಳೆಲ್ಲ ದೇವತೆಗಳು, ಅವರು ನಿಮಗೇನೂ ಪಾಪ ಪುಣ್ಯವನ್ನು ಉಂಟು ಮಾಡೋದಿಲ್ಲ. ವಿನಾಕಾರಣ ಶನಿಯನ್ನು ಬೈಯೋದಾಗಲಿ, ಶು ಶುಕ್ರನನ್ನು ಬೈಯೋದಾಗಲಿ, ಅಥವಾ ಮಂಗಳವನ್ನು ಬೈಯೋದಾಗಲಿ, ರಾಹು ಕೇತುಗಳನ್ನು ಬೈಯೋದಾಗಲಿ ಮಾಡಬೇಡ್ರಿ. ಅವು ನಿಮ್ಮ ಗ್ರಹಗತಿಗೆ, ಅದು ನಿಮ್ಮ ಕರ್ಮಕ್ಕೆ ಕಾರಣ ಅಲ್ಲ. ಇವತ್ತು ನಾವು ಅನುಭವಿಸ್ತಾ ಇರ್ತಕ್ಕಂಥದ್ದು ಸರ್ವಂ ಆತ್ಮಕೃತಮೇವ, ನಾವೇ ಮಾಡಿದ್ದು. ಯಾವುದೋ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ. ಗ್ರಹಗಳ ಇನ್ಫ್ಲೂಯೆನ್ಸ್ ಎಷ್ಟಪ್ಪ ಇದರಲ್ಲಿ ಅಂದರೆ ಸೂಚಕಶ್ಚ, ನಮಗೆ ಅದು ತಿಳಿಸತ್ತೆ, ಮುಂದೆ ಇವನಿಗೆ ಅನುಕೂಲ ಆಗಲಿ, ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ ಅಂತ ಸೂಚನೆ ಮಾಡುತ್ತೆ ಹೊರತು ಅವು ಕಾರಣ ಅಲ್ಲ ಅನ್ನೋ ವಿಷಯವನ್ನು ಮಹೇಶ್ವರ ಅಂದರೆ ಮಹಾರುದ್ರ ದೇವರು ಪಾರ್ವತಿಯ ಮುಖಾಂತರ ನಮಗೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವ ಗ್ರಹಗಳನ್ನು ದ್ವೇಷ ಮಾಡಬೇಡ್ರಿ, ಗ್ರಹಗಳು ಕಾರಣ ಅಲ್ಲ, ಅವೆಲ್ಲ ನಮಗೆ ಅನುಗ್ರಹ ಮಾಡುತ್ತೆ. ಆದ್ದರಿಂದ ಅವುಗಳನ್ನೆಲ್ಲ ಪೂಜೆ ಮಾಡೋದು ಸಾರ್ಥಕವಾಗಿದೆ ಅಂತ ಹೇಳ್ತಾ, ನಾವು ಸತ್ಕರ್ಮ ಮಾಡಿದ್ರೆ ನಾವು ಅನುಭವಿಸ್ತೀವಿ, ನಾವು ದುಷ್ಕರ್ಮ ಮಾಡಿದ್ರೆ ನಾವು ಅನುಭವಿಸ್ತೀವಿ. ಕರ್ಮ ಏವ ಕಾರಣ, ನಾವು ಮಾಡಿರ್ತಕ್ಕಂತಹ ಕರ್ಮಗಳೇ ಕಾರಣ ಅನ್ನೋದನ್ನು ಸೂತ್ರಕಾರರು ಹೇಳ್ತಾರೆ. ಓಂ ಕರ್ಮ ಅವಿಭಾಗಾದಿತಿ ಚೇತ್ ಅನಾದಿತ್ವಾತ್ ಓಂ ಅಂತ ಸೂತ್ರ ಸ್ಪಷ್ಟ. ಭಗವಂತನೂ ಅಷ್ಟೇ, ನಮಗೆ ಕೊಡುವಾಗ ನಮ್ಮ ಕರ್ಮವನ್ನು ನಿಮಿತ್ತ ಮಾಡಿಕೊಂಡೇ ಕೊಡೋದು ಭಗವಂತ, ಇಲ್ಲದೆ ಅವನಿಗೆ ಪಕ್ಷಪಾತ ದೋಷ ಬರುತ್ತೆ. ಆದ್ದರಿಂದ ಕರ್ಮ ಮಾಡುವಾಗ ಸತ್ಕರ್ಮಗಳು ಹೆಚ್ಚು ಮಾಡ್ರಿ, ದುಷ್ಕರ್ಮಗಳನ್ನು ಬಿಟ್ಟೇ ಬಿಡ್ರಿ, ಮಾಡಲೇಬೇಡ್ರಿ, ಅದನ್ನು ನಾವು ಮುಂದೆ ಅನುಭವಿಸ್ಬೇಕಾಗತ್ತೆ ಅನ್ನೋದನ್ನು ಮಹಾರುದ್ರದೇವರು ಉಮಾದೇವಿ ಹೇಳ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚ ಮನಸೇಂದ್ರಿಯರ್ವ ಬುದ್ಧ್ಯಾತ್ಮನ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು.